ವಿದ್ಯಾವಿನಯ ಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಲೆಮೆಲ್ಯಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ, ಹರಿ ಓಂ, ಹರಿ ಓಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವ ಅನಾಥ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ. ಶ್ರೀ ಪುರಂದರದಾಸರ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಪಾಠವನ್ನು ಚಿಂತಿಸುತ್ತಿದ್ದೇವೆ. ಇಂದಿನ ವಿಷಯ ಐದನೇ ಪದ್ಯ, ಶರಣಾಗತ ವಜ್ರ ಪಂಜರ. ಭಗವಂತನ ವಿಶೇಷವಾದ ಗುಣ ಏನು? ಶರಣಾಗತ ವಜ್ರ ಪಂಜರ. ಶ್ರೀ ಪುರಂದರದಾಸರು ಆದೇಶವಿಟ್ಟಿದ್ದಾರೆ. ಈಗ ನಮಗೆ ಏನು ಪ್ರಶ್ನೆ ಬರುತ್ತೆ? ಹಿಂದೆ ನೀವು ಹೇಳಿದರೆ ಸ್ವಾಮಿ ಭವರೋಗ ವೈದ್ಯ, ನಮ್ಮ ಭವರೋಗವನ್ನು ನಿವಾರಿಸಿಕೊಂಡಾಗ ನಮಗೆ ಯಾರು ನಮಗೆ ರಕ್ಷಣೆ ಮಾಡ್ತಾರೆ ಎಂಬತಕ್ಕಂಥ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಶರಣಾಗತ ವಜ್ರ ಪಂಜರ. ಇಲ್ಲಿ ಪ್ರಶ್ನೆ ಏನು ಬರುತ್ತೆ? ಶರಣಾಗತಿ ಅಂದರೆ ಏನು ಮತ್ತು ನಾವು ಯಾರಿಗೆ ಶರಣಾಗಬೇಕು? ಎರಡು ಪ್ರಶ್ನೆ. ನಾವು ಎರಡು ಕಣ್ಣು, ಎರಡು ಕಿವಿ, ಎರಡೆರಡು ಯಾವುದು ಇದೆಯೋ ಇಂದ್ರಿಯಗಳು ಎಲ್ಲವನ್ನು ನೀವು ಇದಕ್ಕೆ ಗುರಿಯಾಗಿಟ್ಕೊಳ್ಬೇಕು. ಶರಣಾಗತಿ ಅಂದರೆ ಏನು? ನಾವು ಯಾರಿಗೆ ಶರಣಾಗಬೇಕು? ಇದು ಎರಡು ಪ್ರಶ್ನೆ ಯಾರಿಗೆ ಕಣ್ಣು ಮುಂದೆ ಬಂದು ನಿಲ್ಲುತ್ತೋ ಅವರಿಗೆ ಮಾತ್ರ ಇದು ಉತ್ತರ. ಏನು ಉತ್ತರ? ಸಮಸ್ತ ಜೀವರು ಅಸ್ವತಂತ್ರರು. ಈಗ ನಾನು ಅಸ್ವತಂತ್ರ, ನೀವು ಅಸ್ವತಂತ್ರರು, ಅವರು ಅಸ್ವತಂತ್ರರು, ಇವರು ಅಸ್ವತಂತ್ರರು ಎಂಬ ಮನೋಭಾವ ಮೊಟ್ಟ ಮೊದಲಿಗೆ ಯಾರು ಬರಬೇಕು? ನಾನು ಅಸ್ವತಂತ್ರ ಎಂಬತಕ್ಕಂಥದ್ದು ಬರಬೇಕು. ಅಸ್ವತಂತ್ರ ಲಕ್ಷಣ ಏನು? ಸತ್ತಾತ್ರಯ ಪರ ಅಪೇಕ್ಷತ್ವಂ.
ನನ್ನ ಇರುವಿಕೆ, ನನ್ನ ಬುದ್ಧಿ, ನನ್ನ ಕ್ರಿಯೆ ಎಲ್ಲವೂ ಬೇರೆಯವರ ಅಧೀನದಲ್ಲಿರುವುದು. ಇದಕ್ಕೆ ಅಸ್ವತಂತ್ರ ಅಂತ ಹೆಸರು. ಭಗವಂತನದು ತದ್ವಿರುದ್ಧ, ಎಲ್ಲವೂ ಅವನದೇ ಅಧೀನದಲ್ಲಿರ್ತಕ್ಕಂಥದ್ದು, ನಮ್ಮದು ನಮ್ಮ ಅಧೀನದಲ್ಲಿ ಇಲ್ಲದೇ ಇರತಕ್ಕಂಥದ್ದು. ಹಾಗಾದರೆ ಇದು ಹೇಗೆ ತಿಳ್ಕೊಳ್ಳೋದು? ನಮ್ಮ ಹೆಸರೇನು ಅಂತ ಕೇಳಿದರೆ ಪ್ರತಿಯೊಬ್ಬರ ಹೆಸರು ನಾವು ಲಿಸ್ಟ್ ಮಾಡೋಕ್ಕಾಗೋದಿಲ್ಲ. ಎಲ್ಲರೂ ಸೇರಿಸಿ ಒಂದೇ ಶಬ್ದ, ಒಂದೇ ಹೆಸರು, ಜೀವ. ಜೀವ ಎಂಬ ಶಬ್ದವೇ ಉಪಜೀವ್ಯ ಎಂಬುದು ಇದರ ಅರ್ಥ. ಜೀವ್ಯ ಅಂದ್ರೇನು? ಇನ್ನೊಬ್ಬರಿಂದ ನೀನು ಜೀವಿಸಿಕೊಂಡಿರುವವ ಎಂದರ್ಥ. ವೃತ್ಯ ಅಂದರೆ ಏನು? ಸೇವಕ ವೃತ್ತದಲ್ಲಿರತಕ್ಕಂಥವನು ಅಂತ ಅರ್ಥ. ಹಾಗೆ ಜೀವ ಎಂದರೆ ಉಪಜೀವ್ಯನಾದವ, ಇನ್ನೊಬ್ಬರಿಂದ ಉಪಜೀವಿಸಿಕೊಂಡಿರುವುದು ಅಂತ ತಿಳಿಸುತ್ತೆ ಜೀವ ಎಂಬ ಶಬ್ದ. ನಾವೆಲ್ಲರೂ ಜೀವರಾಗಿದ್ದೇವೆ. ಈ ಜೀವನಿಗೆ ಏನು ಲಕ್ಷಣ ಇರಬೇಕು ಶರಣಾಗತಿಯಾಗಕ್ಕೆ? ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ. ಈ ಒಂದು ಶ್ರುತಿಯ ವಾಕ್ಯವನ್ನು ಚೆನ್ನಾಗಿ ಅರ್ಥಕೊಳ್ಳಬೇಕು. ನನ್ನ ಅಧೀನ ಯಾವುದೂ ಇಲ್ಲ. ಇದನ್ನು ನಿಮ್ಮ 10, 20, 30, 40, 90 ವರ್ಷದ ಹೊರಗಡೆ ನೀವು ಕಂಡುಕೊಂಡಿದ್ದರೆ ನೀವು ಜೀವರಾಗ್ತೀರ, ಮನುಷ್ಯರಾಗ್ತೀರ. ಇನ್ನೂ ಕಂಡುಕೊಂಡಿಲ್ಲ ಅಂದರೆ ಜನ್ಮಾಂತರದಲ್ಲಿ ಕಂಡುಕೊಳ್ಳಬಹುದು. ಆಗಲೂ ಕಂಡುಕೊಳ್ಳಲಿಲ್ಲ ಅಂದರೆ ಯಾವಾಗಲೂ ಕಂಡುಕೊಳ್ಳೋಕೆ ಆಗೋದೇ ಇಲ್ಲ. ಆಗ ಇದೆಲ್ಲವೂ ಏನು ಶಬ್ದ ಹೇಳೋದು, ಇದು ನಿರರ್ಥಕವೇ ಆಗತ್ತೆ. ಅನ್ಯಥಾ ಶರಣಂ ನಾಸ್ತಿ, ನನ್ನನ್ನು ಕಾಪಾಡತಕ್ಕಂಥವನು ನಾನಲ್ಲ, ನನ್ನ ಕಾಪಾಡೋಕೆ ನನಗೆ ಶಕ್ತಿ ಇಲ್ಲ. ಉದಾಹರಣೆಗೆ ನನ್ನ ಒಂದು ಉಸಿರಾಟ ನನ್ನಿಂದ ಆಗೋದಿಲ್ಲ, ನನ್ನ ಒಂದು ಶಕ್ತಿ, ಒಂದು ಕ್ರಿಯೆ, ಒಂದು ಏನೇ ಒಂದು ನಡೀತಾ ಇರೋದು ನನ್ನಿಂದ ಅಲ್ಲ ಎಂಬತಕ್ಕಂಥದ್ದು ಯಾವಾಗ ನಿಮಗೆ ಸರಿಯಾಗಿ ಮನವರಿಕೆ ಆಗುತ್ತೋ ಆಗ ಮಾತ್ರ ಈ ಶಬ್ದವನ್ನು ಹೇಳಬಹುದು, ಅನ್ಯಥಾ ಶರಣಂ ನಾಸ್ತಿ. ಹಾಗಾದರೆ ಯಾರು ನಮ್ಮನ್ನು ರಕ್ಷಿಸಬೇಕು? ತ್ವಾಮೇವ ಶರಣಂ ಮಮ, ನೀನೇ ನಮ್ಮನ್ನು ರಕ್ಷಕ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ. ಜನರಲ್ಲಿ ಇದ್ದು ಹುಟ್ಟಿರ್ತಕ್ಕಂಥವನು ಯಾರು? ಜನಾರ್ದನ.
ನೀನೇ ನಮಗೆ ರಕ್ಷಕ ಇದು ಎಂಬುದು ಸ್ಮೃತಿ. ನನಗೆ ಯಾರು ಗತಿ ಇಲ್ಲ, ನೀನೇ ನನಗೆ ಗತಿ. ಸ್ವತಂತ್ರನಾದ ಭಗವಂತನೇ ಸಕಲರಿಗೂ ಆಶ್ರಿತನು, ಇವನೇ ಅವಕಾಶಪ್ರದನು. ಅವಕಾಶಪ್ರದ ಅಂದರೆ ಏನರ್ಥ? ಅವಕಾಶ, ಆಕಾಶಪ್ರದ. ಅವ ಅಂದರೆ ಯಾರು? ಭಗವಂತ. ಆಕಾಶ ಅಂದ್ರೇನು? ನಾವು ವಿಶ್ವದಲ್ಲಿ ಯಾವ ಮೂಲೆಗೆ ಹೋದರೂ ನಾವು ಏನನ್ನು ನೋಡ್ತೀವಿ? ಆಕಾಶವನ್ನು ನೋಡ್ತೀವಿ. ಹಾಗೆ ಜೀವ ಯಾವ ಜನ್ಮದಲ್ಲಿ, ಯಾವ ಯೋನಿಯಲ್ಲಿ, ಯಾವ ಕಾಲದಲ್ಲಿ ಎಲ್ಲಿ ನೋಡಿದರೂ ಭಗವಂತನೇ ಅವನಿಗೆ ಆಕಾಶದಂತೆ ಆಶ್ರಯವನ್ನು ಕೊಟ್ಟಿರತಕ್ಕಂಥವನು. ಆದ್ದರಿಂದ ಭಗವಂತನಿಗೆ ಅವಕಾಶ ಅಂತ ಹೆಸರು. ಇವನೇ ಅವಕಾಶಪ್ರದ. ಆಕಾಶ ಎಂಬ ಸೂರ್ಯನ ಆಶ್ರಯ ಪಡೆದ ಸಕಲ ಜೀವರಲ್ಲಿ ಉತ್ತಮ ಜೀವರು ಮಾತ್ರವೇ ತಮ್ಮ ಆಶ್ರಯದಾತನನ್ನು ತಿಳಿಯುತ್ತಾರೆ. ನಮ್ಮ ತಂದೆ ತಾಯಿಯರು, ಗುರು ಹಿರಿಯರು ಏನು ಹೇಳ್ತಾರೆ? ತಲೆ ಎತ್ತಿ ನಡೆಯಬೇಡ ಅಂತ ಹೇಳ್ತಾರೆ. ಇನ್ನು ಒಂದು ವಾಕ್ಯ ಏನು? ಮನುಷ್ಯನಾದವನು ತಲೆ ಎತ್ತಿ ನಡೆ ಅಂತ ಹೇಳ್ತಾರೆ. ಏನು? ಒಬ್ಬರು ತಲೆ ಎತ್ತಿ ನಡಿ, ಇನ್ನೊಬ್ಬರು ತಲೆ ಎತ್ತಿ ನಡೆಯಬೇಡ. ಇದರ ಅರ್ಥ ಏನಂದರೆ, ತಲೆ ಎತ್ತಿದರೆ ನಮಗೇನು ಕಾಣಿಸುತ್ತೆ? ಆಕಾಶ ಕಾಣುತ್ತೆ. ಆಕಾಶವನ್ನು ನೋಡಿಕೊಂಡು ಹೋದರೆ ನಾವು ಅಪಘಾತಕ್ಕೆ ಈಡಾಗ್ತೀವಿ. ಮುಂದೆ ಬರೋದನ್ನು ಯಾವುದು ನಮಗೆ ಗಮನಕ್ಕೆ ಬರೋದಿಲ್ಲ. ಆಕಾಶವನ್ನು ನೋಡಿದರೆ ನಾವು ಎಷ್ಟು ಜನ್ಮ, ಎಷ್ಟು ಸಹಸ್ರ ವರ್ಷಗಳು ನೋಡಿದರೂ ಕೂಡ ಆಕಾಶದಲ್ಲಿರ್ತಕ್ಕಂಥ ಅಣುಭಾಗವನ್ನು ನಾವು ತಿಳಿಯೋಕ್ಕೆ ಸಮರ್ಥರಿಲ್ಲ. ಇದನ್ನರಿತ ನಮ್ಮ ಪೂರ್ವಿಕರು ಏನು ಮಾಡಿದರು? ತಲೆ ತಗ್ಗಿಸಿ ನಡಿ ಅಂತ ಹೇಳಿದ್ರು. ತಲೆ ತಗ್ಗಿಸಿ ನಡಿ ಅಂದರೆ ಏನರ್ಥ? ತಲೆ ಎತ್ತಲೇ ಬೇಡ, ಯಾವಾಗಲೂ ತಲೆಯನ್ನು ಕೆಳಗೆ ಹಾಕಿ ನಡಿಬೇಕು ಅಂತ ಅರ್ಥ ಅಲ್ಲ. ಇದರ ಅರ್ಥ ಏನು ಅಂದರೆ, ತಲೆ ಎತ್ತಿ ಅಂದರೆ ತಲೆಯಲ್ಲಿ, ತಲೆ ಎಂಬತಕ್ಕಂಥದ್ದು ಯಾತಕ್ಕೆ ದ್ಯೋತಕ? ಜ್ಞಾನ. ಜ್ಞಾನವನ್ನು ಎತ್ತಿಕೊಂಡು ಹೋಗೋದೇ ಅಂದರೆ ಅಹಂಕಾರ ಅಂತಾಗತ್ತೆ. ಅಹಂಕಾರ ಪ್ರದರ್ಶಿಸಬೇಡ. ತಲೆ ಮಡಿಸಿ ಹೋಗು ಅಂದರೆ ವಿನಯಪೂರ್ವಕವಾಗಿ ನಡೆ ಅಂತ ಅರ್ಥ. ತಲೆ ಬಗ್ಗಿಸಿ ನಡಿ ಅಂದರೆ ವಿನಯಪೂರ್ವಕವಾಗಿ ನಡಿ. ಈ ವಿನಯತೆ ಯಾರಲ್ಲಿ ಮಾಡಬೇಕು? ಭಗವಂತನೇ ಮಾಡಬೇಕು. ಅವನೇ ಆಕಾಶ. ನೀನು ಆಕಾಶವನ್ನು 100 ವರ್ಷ ನೋಡಿದರೂ ಏನು ತಿಳಿಯಲಾರೆ. ಆದ್ದರಿಂದ ನಾನು ತಿಳಿಯಕ್ಕೆ ಸಾಧ್ಯವಿಲ್ಲ ಅಂತ ತಲೆ ಬಗ್ಗಿಸು, ಅದೇ ವಿನಯ. ಈ ವಿನಯ ಅನ್ನೋದಕ್ಕೆ ಇನ್ನೊಂದು ಹೆಸರು ಏನು? ಶರಣಾಗತಿ.
ಈಗ ಶರಣಾಗತಿ, ಯಾರಿಗೆ ಶರಣಾಗಬೇಕು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಯಾರು ಸ್ವತಂತ್ರರೋ, ಯಾರು ತಮ್ಮನ್ನು ಹಾಗೂ ನಮ್ಮನ್ನು ಸಲಹುವ ಯೋಗ್ಯತೆ ಹಾಗೂ ಅಪೇಕ್ಷಾವಂತರೋ ಅಂಥವರಲ್ಲಿ ಶರಣಾಗಬೇಕು. ಯಾರು ತಮಗೆ ಶರಣಾದವರನ್ನು ಅತ್ಯಂತ ಕ್ಷೇಮವಾಗಿ ರಕ್ಷಿಸುತ್ತಾರೆಯೋ ಅವರನ್ನು ರಕ್ಷಿಸಬೇಕು. ಇದು ನಾವು ಹೇಗೆ ತಿಳಿಯಬಹುದು? ರಕ್ಷತಿ ಇತ್ಯೇವ ವಿಶ್ವಾಸಃ ತದೀಯೋಹಂ ಇತಿ ಸ್ಮೃತಿ ಶರಣಾಗತಿರೇಷಾ ಸ್ಯಾತ್ ವಿಷ್ಣು ಸುಧಿಯಾಂ ಸರ್ವದಾರ್ಚನಂ. ಇದರರ್ಥ ಏನು? ಈ ಸ್ಮೃತಿಯ ಅರ್ಥ, ಭಗವಂತನೇ ನನ್ನನ್ನು ಪ್ರತಿ ಕ್ಷಣ ಲವ ಕಾಲದಲ್ಲೂ, ಇಹಲೋಕ ಮೇಲಿನ ಲೋಕ ಎಲ್ಲ ಲೋಕದಲ್ಲೂ, ಹಿಂದೆ ಇಂದು ನಾಳೆ ಸರ್ವದಾ ರಕ್ಷಣೆ ಮಾಡತಕ್ಕಂಥವನು. ರಕ್ಷತೆ ಇತ್ಯೇವ ವಿಶ್ವಾಸ, ನನ್ನನ್ನು ರಕ್ಷಣೆ ಮಾಡುವನು ಕೇವಲ ಭಗವಂತ ಎಂಬತಕ್ಕಂಥ ವಿಶ್ವಾಸ ಅಂದರೆ ಏನು? ವಿಶೇಷವಾದ ಶ್ವಾಸ. ಶ್ವಾಸ ಅಂದರೆ ಉಸಿರು ಬಿಡುವುದು. ಉಸಿರು ಬಿಟ್ಟಾಗ ಶಬ್ದ ಬರುತ್ತೆ. ವಿಶೇಷವಾದ ಶ್ವಾಸ ಅಂದರೆ ಜ್ಞಾನ. ಅತಿ ಪರಿಪಕ್ವವಾಗಿ ತಿಳಿದಂಥ ಜ್ಞಾನಕ್ಕೆ ವಿಶ್ವಾಸ ಅಂತ ಹೆಸರು. ದೃಢ ನಿಶ್ಚಯವಾಗೋದಕ್ಕೆ ವಿಶ್ವಾಸ ಅಂತ ಹೆಸರು. ಯಾರಿಗೆ ಈಗ ದೃಢ ನಿಶ್ಚಯ ಆಗಿರುತ್ತೋ ಅವರು ಏನು ಮಾಡ್ತಾರೆ? ಶರಣಾಗತಿಯನ್ನು ಹೊಂದುತ್ತಾರೆ. ಅವರ ಸ್ಮರಣೆ ಏನಿರುತ್ತೆ? ತದೀಯೋಹಂ ಇತಿ ಸ್ಮೃತಿ ಶರಣಾಗತಿ ಏಷಾ ಸ್ಯಾತ್ ವಿಷ್ಣೌ ಸುಧಿಯಾಂ ಸರ್ವದಾರ್ಚನಂ. ಸೊ ಯಾರಿಗೆ ಶರಣಾಗಬೇಕು? ಸರ್ವತ್ರ ವ್ಯಾಪ್ತನಾಗಿರತಕ್ಕಂಥ ಭಗವಂತ ವಿಷ್ಣು, ಅವನಿಗೆ ಶರಣಾಗಬೇಕು. ಅವನು ಎಲ್ಲಿ ಇರ್ತಾನೆ? ಸರ್ವತ್ರ ಇರ್ತಾನೆ, ಸರ್ವದಾ ಇರ್ತಾನೆ. ಅವನಿಗೇನು ಮಾಡಬೇಕು? ಅರ್ಚನೆ ಮಾಡಬೇಕು, ಅರ್ಚಿಸಬೇಕು ಅಂತ ಅರ್ಥ. ಆದ್ದರಿಂದ ಶರಣಾಗತಿ ಅಂದರೆ ನಾವು ಎಲ್ಲೋ ಹಿಮಾಲಯದಲ್ಲಿ ಕೂತ್ಕೊಂಡು ಶರಣಾಗತಿ ಮಾಡಬೇಕು, ಅಥವಾ ತಣ್ಣೀರಿನ ಮುಳುಗಿ ಮಾಡಬೇಕು, ಆಕಾಶದಿಂದ ಮಾಡಬೇಕಲ್ಲ. ನೀವಿರ್ತಕ್ಕಂಥ ಜಾಗದಲ್ಲೇ ಭಗವಂತನಿದ್ದಾರೆ, ಅವನೇ ವಿಷ್ಣು, ಅವನಿಂದಲೇ ನಾನಿದ್ದೇನೆ ಎಂಬತಕ್ಕಂಥ ಅರ್ಚನ ಮನೋಭಾವ ಯಾರಿಗೆ ಬರುತ್ತೋ ಅದಕ್ಕೆ ಶರಣಾಗತಿ ಅಂತ ಹೆಸರು. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ ಮಮ ಸ್ವಾಮಿ ಹರೇ ನಿತ್ಯ. ಈ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ದೃಢವಾಗಬೇಕು. ಹಾಗಾದರೆ ನಮಗೆ ಈ ಥರ ಮನಸ್ಸಲ್ಲಿ ದೃಢವಾದರೆ ಭಗವಂತ ಸ್ವೀಕಾರ ಮಾಡ್ತಾನೇನು? ಅದಕ್ಕೆ ಪುರಂದರದಾಸರು ಉತ್ತರಿಸ್ತಾ ಇದ್ದಾರೆ. ಶರಣಾಗತ ವಜ್ರ ಪಂಜರ.
ಭಗವಂತ ಎಂಥವನು? ಅತ್ಯಂತ ಕಠಿಣತಮ ವಜ್ರ ಅಂದರೆ ಶುದ್ಧ ಜ್ಞಾನವೆಂಬ ಪಂಜರದಲ್ಲಿ ನಮ್ಮನ್ನು ರಕ್ಷಿಸುವುದರಿಂದ ಯಾವ ಅಜ್ಞಾನವೂ ಬಾರದಂತೆ ಸಲಹುತ್ತಾನೆ. ಇವನು ವಜ್ರ ಪಂಜರದಲ್ಲಿ ಇದ್ದಾನೆ ಭಗವಂತ. ವಜ್ರ ಪಂಜರ ಅಂದರೆ ಯಾವುದು? ನಮ್ಮ ಹೃದಯ ಗುಹೆಯಲ್ಲಿ, ಗುಹಾಂ ಪ್ರವಿಷ್ಟ. ಆ ಗುಹೆ ಎಂಬತಕ್ಕಂಥ ಅದು ಯಾವುದು? ವಜ್ರದಂತೆ ಅತ್ಯಂತ ಕಠಿಣವಾದದ್ದು ಇದೆ. ಇದರಲ್ಲಿ ಅಜ್ಞಾನ ಎನ್ನುವುದು ನುಸುಳಬಾರದು. ಆ ರೀತಿಯಲ್ಲಿ ಪಂಜರವನ್ನು ಸೃಷ್ಟಿಸಿದ್ದಾನೆ ಭಗವಂತ. ವಜ್ರ ಅಂತ ಯಾಕೆ ಹೇಳ್ತಾರೆ ಅಂದರೆ, ನಮಗೆ ಉಳಿದ ಪದಾರ್ಥಗಳು ವಿಪುಲವಾಗಿ ಸಿಗುತ್ತೆ. ಬಂಗಾರ ವಜ್ರ ಎಂಬತಕ್ಕಂಥದ್ದು ಅತೀ ಕಡಿಮೆ ಸಿಗುತ್ತೆ. ಆದ್ದರಿಂದ ವಜ್ರವನ್ನು ಯಾರಿಗೆ ಹೋಲಿಸಿದ್ದಾರೆ ಅಂದರೆ ಸಾತ್ವಿಕ ಜನರಿಗೆ ಹೋಲಿಸಿದ್ದಾರೆ. ಸೃಷ್ಟಿಯಲ್ಲಿ ತಮೋಜೀವರು 90 ಭಾಗ ಆದರೆ, ರಜೋಜೀವರು 9 ಭಾಗ ಆದರೆ, ಸಾತ್ವಿಕರು ಕೇವಲ ಒಂದು ಅಂಶ ಮಾತ್ರ, ಒಂದು ಭಾಗ ಮಾತ್ರ. ಅದರಂತೆ ಉಳಿದ ಕಬ್ಬಿಣ, ಕಲ್ಲು, ಮಣ್ಣು ಇತರ ಪದಾರ್ಥಗಳಿಗೂ ಹೋಲಿಸಿದಾಗ ವಜ್ರ ಎಂಬುದು ಕೇವಲ ಒಂದು ಅಂಶ, 1% ಥರ ಆಗತ್ತೆ. ಅವರೇ ಸಾತ್ವಿಕರು. ಅವರ ಹೃದಯ ಹೇಗಾಗಿರುತ್ತೆ? ವಜ್ರದಂತೆ ಕಠಿಣವಾಗಿರುತ್ತೆ. ಅಲ್ಲಿ ಪಂಜರ ಇದೆ, ಆ ಪಂಜರದಲ್ಲಿ ಭಗವಂತ ನೆಲೆಸಿದ್ದಾನೆ. ಆದ್ದರಿಂದ ಏನು ಮಾಡಬೇಕು? ವಜ್ರವನ್ನು ವಜ್ರದಿಂದಲೇ ಸಂಪರ್ಕಿಸುವಂತೆ ಎಲ್ಲ ಸಾತ್ವಿಕರ ಸ್ವಭಾವದ ಶುದ್ಧತೆಯನ್ನು ಪ್ರಕಾಶಿಸುವ ವಜ್ರದಿಂದ ದಾಸರು ತಿಳಿಸಿದ್ದಾರೆ. ನಮ್ಮ ಸ್ವರೂಪ ಯಾವುದು? ಯಾವ ಸಾತ್ವಿಕರ ಸ್ವರೂಪ ಶುದ್ಧ ಭಾವ. ಶುದ್ಧ ಅಂದರೆ ಏನು? ವಜ್ರ, ಬಂಗಾರ ಅಂತ ಹೆಸರು. ಆದ್ದರಿಂದ ಯಾರು ಒಂದು ಶುದ್ಧತೆಯಿಂದ ಅತ್ಯಂತ ಶುದ್ಧವಾದ ಭಗವಂತನನ್ನು ಸಮೀಪಿಸು, ಅಂದರೆ ನಿನ್ನ ಹೃದಯದಲ್ಲಿರತಕ್ಕಂಥ ಬಿಂಬನಾದ ಭಗವಂತನನ್ನು ಆರಾಧಿಸು. ಸ್ವರೂಪವೇ ಪಂಜರ. ವಜ್ರ ಸ್ವಭಾವ ಎಲ್ಲರ ಜೀವರ ಸ್ವಭಾವವನ್ನು ಅದರಂತೆಯೇ ರಕ್ಷಿಸುವ ಭಗವಂತ. ವಜ್ರ ಅಂದರೆ ವಜಿ, ವಜಿ ಅಂದರೆ ಭಾರ ಇರೋದು, ಅಂದರೆ ಏನರ್ಥ? ಯೋಗ್ಯತಾ ಅಂತ ಹೆಸರು. ಬಲು ಅಪರೂಪವಾದದ್ದು ವಜ್ರ. ಹಾಗೆ ಸಾತ್ವಿಕ ಚಿಂತನೆ, ಸಾತ್ವಿಕ ಜನರು ಬಲು ಅಪರೂಪವಾದವರು, ಅಂದರೆ ಒಂದೇ ಅಂಶದಲ್ಲಿರ್ತಕ್ಕಂಥವ್ರು, 1% ಇರ್ತಕ್ಕಂಥವರು. ಇವರಲ್ಲಿ ಒಳಗಡೆ ಇರ್ತಕ್ಕಂಥ ಬಿಂಬನಾದ ಭಗವಂತನನ್ನು ಕಂಡುಕೊಂಡು ಕೇಳಿಕೊಂಡು ಅವನಿಗೆ ನೀನು ಶರಣಾಗು. ಸಾತ್ವಿಕ ಜೀವರನ್ನು ಗಟ್ಟಿಯಾಗಿ ಸಲಹುವ ಭಗವಂತ ಮಾತ್ರ. ಮನುಷ್ಯನಾಗಿ ಹುಟ್ಟಿದ ಸಕಲ ಸಜ್ಜನರು ಭಗವಂತನನ್ನೇ ಶರಣು ಹೋಗಿ ಮುಕ್ತರಾಗಲಿ ಎಂಬ ಆಶಾ ಶ್ರೀ ಪುರಂದರದಾಸರದು. ಜೀವ ತನ್ನ ಅಸ್ವತಂತ್ರತೆಯನ್ನು ಅರಿತುಕೊಂಡಾಗ ತನ್ನೊಳಗೆ ಶರಣಾಗತಿ ಬಯಸುತ್ತಾನೆ. ಮಮ ಸ್ವಾಮಿ ಹರೇ ನಿತ್ಯ ಅಯಂ ಸರ್ವೇಷ್ಟ ದಾತಾರಃ ಸರ್ವಾನಿಷ್ಟ ನಿವಾರಕಃ ಎಂಬ ಸುಜ್ಞಾನ ಪ್ರಜ್ಞಾನ ಬೆಳೆದಾಗ ಶರಣಾಗತಿ ಅಂದರೆ ತನ್ನ ತಾ ತಿಳಿದು ದೇವರನ್ನು ಆರಿಸಿ ಬಂದವ ಎಂದರ್ಥ. ಪಂಜರ ಅಂದರೆ ಮನೆ, ವಜ್ರ ಅಂದರೆ ಇನ್ನೊಂದರಿಂದ ಒಡೆಯಲು ಅಸಾಧ್ಯವಾದ ತಮ್ಮ ಹೃದಯವೆಂಬ ಸ್ವರೂಪ ಮಂದಿರದಲ್ಲಿ ಸ್ವರೂಪ ಬಿಂಬನನ್ನು ಗುರುತಿಸುವ ಹೆದ್ದಾರಿಯನ್ನು ಇಲ್ಲಿ ದಾಸರು ಪರಿಚಯಿಸುತ್ತಿದ್ದಾರೆ. ಮಂದಿರದೊಳಗೆ ಭಗವಂತನನ್ನು ಕಂಡು ಆರಾಧಿಸುವ ಕ್ರಮವಿದು ಶರಣಾಗತ ವಜ್ರ ಪಂಜರ. ಇಂತಹ ಸುಂದರ ಗದ್ಯವನ್ನು ಭಗವಂತನ ಲಕ್ಷಣವೆಂದು ತೋರಿಸಿ ಅದರಿಂದ ನಾವು ನಮ್ಮ ಸ್ವರೂಪ ಯೋಗ್ಯತಾ ಆನಂದವನ್ನು ಪಡೆಯಲೋಸಗ ಭಗವಂತನ ಶರಣಾಗಬೇಕು ಎಂಬುದೇ ತಾತ್ಪರ್ಯ. ಹರಿ ಓಂ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.